ನಗನಗತ್ತ ಹೇಳೋರೆಲ್ಲ ನಿನ್ನ ಕಷ್ಟಕ್ಕೆ ಬರೋದಿಲ್ಲ, ನಗನಗತ್ತ ಹೇಳೋರೆಲ್ಲ ನಿಮ್ಮ ಕಷ್ಟಕ್ಕೆ ಬರೋದಿಲ್ಲ. ಪಡದಿರು ಎಂದಿಗೂ ಅನುಮಾನ, ಪಡದಿರು ಎಂದಿಗೂ ಅನುಮಾನ, ಬಿಡದಿರು ನಿನ್ನ ಬಿಗುಮಾನ, ಬಿಡದಿರು ನಿನ್ನ ಬಿಗುಮಾನ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂಗೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ಗೋನಾಳ ಸ್ವಾಮಿ ಎನ್ನುವಂಥ ಜನಪದ ಗಾಯಕರು ರಚಿಸಿರುವಂಥ ಗೀತೆ ಇದು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೆ ಹೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ. ಮದುವೆ ಆದ ಹೆಣ್ಮಗಳಿಗೆ ತಂದೆ ತಾಯಿ ಆಗಲಿ ಅಣ್ಣ ತಮ್ಮಂದ್ರಾಗಲಿ ಹೇಳ್ಕಳಿಸ್ಬೇಕಾದ ಮಾತು ಎಂಥದ್ದು ಅಂದರೆ, ಇದು ತವರು ಮನೆ, ಅದು ಗಂಡನ ಮನೆ. ಇಲ್ಲಿದ್ದಷ್ಟು ಸಂತೋಷ ನಿನಗೆ ಅಲ್ಲಿ ಇರೋದಿಲ್ಲ, ಇಲ್ಲಿದ್ದಷ್ಟು ಸ್ವಾತಂತ್ರ್ಯ ನಿನಗೆ ಅಲ್ಲಿ ಸಿಗೋದಿಲ್ಲ. ಯಾಕೆ ಅಂದರೆ ಇಲ್ಲಿ ಮುದ್ದಿನ ಮಗಳಾಗಿದ್ದೆ, ಅಲ್ಲಿ ಜವಾಬ್ದಾರಿ ಸೊಸೆ ಆಗ್ತೀಯವ್ವ. ಹುಟ್ಟಿದ ಮನೆ ಕೀರ್ತಿ ಆಗು, ಮೆಟ್ಟಿದ ಮನೆ ಜ್ಯೋತಿ ಆಗು, ಸಣ್ಣ ಪುಟ್ಟಕ್ಕೆಲ್ಲ ಕೋಪ ಮಾಡ್ಕೊಂಬೇಡ, ಅನ್ಸರ್ಸ್ಕೊಂಡು ಹೋದ್ರೆ ಸಂಸಾರ ಸುಂದರ. ಹಿಂಗೆ ಹೇಳಿ ಕಳ್ಸಿದ್ರೆ ಬಾಳ್ತಾಳಪ್ಪ. ಹಂಗೆ ಹೇಳಿ ಕಳ್ಸಾರ. ಈಗ ನಿಮ್ಮ ಅತ್ತೆ ಯಾಕೋ ಒಂಥರ ಕಾಣ್ತಾವಳೆ, ಹುಷಾರಾಗಿರು ಮಗ ನೀನು, ನೀನೇನು ಹೆದರ್ಕೋಬೇಡ, ಅವ್ರೊಂದು ಹೇಳಿದ್ರೆ ನೀನು ಎರಡು ಹೇಳು. ನಮ್ಮ ಚಿಕ್ಕಪ್ಪನ ಮಗ ಲಾಯರು, ನೀನೇನು ಭಯನೇ ಪಡಬೇಡ, ನೀನು ಒಂದು ಫೋನ್ ಮಾಡಿ ಹಂಗೆ ಎದುರಿಸ್ಬಿಡುವ ಎಲ್ಲರೂ ಸೇರ್ಕೊಂಡು ಅಂದರೆ ಹಿಂಗೆ ಹೇಳಿ ಕಳಿಸಿದ್ರೆ ಅವಳು ಸಂಜೆಗೆ ಫೋನ್ ಹಾಕ್ತಾಳೆ, ಅಯ್ಯೋ ಅವ್ವ ನಂಗೆ ಗಂಡಂದು ಏನೂ ನಡೆಯೋಲ್ತು ಅಂತಾಳೆ. ಏನು ಒಯ್ತಿದ್ದಂಗೆ ನಡೆದ್ಬಿಡ್ತದೆ 4 ಗಂಟೆಗೆ. ಒಂದಷ್ಟು ದಿನ ಬಾಳ್ಬೇಕಾ ಬೇಡವಾ? ನನ್ನ ಆದ್ನಿ ಅವಳೆಲ್ಲ ಎಲ್ಲನೇ ನಮ್ಮ ಅತ್ತೆ ಎಲ್ಲ ಅವಳಿಗೆ ಕೊಟ್ಬಿಡ್ತಾವಳೆ. ಒಂದೇ ದಿನಕ್ಕೆ ತೀರ್ಮಾನ. ಯಾಕೆ ಈ ಕೆಟ್ಟ ಬುದ್ಧಿ ಬಂದ್ಬಿಡ್ತು? ನ್ಯಾಯ ಮಾಡ್ತಾ ಇದ್ರೆ ಒಂದು ಹುಡುಗಿ ಹೇಳ್ತಾಳೆ ಮೊನ್ನೆ, ಆ ಗಂಡನಿಗೆ, ಹುಡುಗಂಗೆ ಹೇಳ್ತಾಳೆ, ನಿಂಗೆ ನಾನು ಬೇಕಾ ನಿಮ್ಮ ಅಪ್ಪವ ಬೇಕಾ ಹೇಳು, ನಾನು ನಿನ್ನ ಮದುವೆ ಆಗಿರೋದು ನಿಮ್ಮ ಅಪ್ಪವಂಗೆ ಇಟ್ಟು ಬೇಯಿಸಾಕುಕ. ಹಾಂ, ಮತ್ತು ಇವಳು ವಯಸ್ಸಾದಾಗ ಇವಳು ಮಕ್ಳಿಗೆ ಮದುವೆ ಆದ್ಮೇಲೆ ಅವರು ಹಂಗೆ ಅಂದ್ಬಿಟ್ರೆ ಇವಳು ಮಣ್ಣು ತಿಂತಾಳ? ಅನ್ನ ತಿಂದೆ ಮಣ್ಣು ಮಣ್ಣು ಕೆರೆ ಮಣ್ಣು. ಅತ್ತೆ ಆಗೋದಿಲ್ವ ಇವಳು ಸೊಸೆ ಆದವಳು ಒಂದು ದಿವಸ? ಏನು ಮಾತಾಡ್ತಾರ್ರಿ, ಬೆಲೆನೇ ಇಲ್ಲ. ಎಂಗೇಜ್ಮೆಂಟ್ ಮಾಡ್ಕೊ ಬಂದದೆ ಹುಡುಗ, ಎಲ್ಲ ಆದ್ಮೇಲೆ ಫೋನ್ ಮಾಡಿ ಕೇಳ್ತಾಳ ಹುಡುಗಿ, ನಾವು ಹಂಗೆ ಬಾಳ್ಬೇಕು ಹಿಂಗೆ ಬಾಳ್ಬೇಕೆಲ್ಲ ಕೇಳ್ಬಿಟ್ಟು ಆ ಹುಡುಗನ್ ಕೇಳ್ತಾಳೆ, ನಿಮ್ಮ ಮನೇಲಿ ಯಾವ್ದಾರ ಹಳೆ ಫರ್ನಿಚರ್ ಇದ್ದಾವ ಅಂತ. ಅವನು ಇಲ್ಲ, ಎಲ್ಲ ಹೊಸ ಮನೆ ಕಟ್ಸಿದ್ವಲ್ಲ ಹಳೆವೆಲ್ಲ ಹಾಕ್ಬಿಟ್ಟು ಹೊಸವು ತಂದೀವಿ ಅಂತ ಅವನು. ಎರಡು ಇದ್ದಾವಂತೆ ನಮ್ಮ ಅಪ್ಪ ಹೇಳ್ತಿದ್ದ ಅಂತ ಅವಳು. ಇವನು ಇಲ್ಲ ಅಂತ ಇವನು, ಹಳೆ ಫರ್ನಿಚರ್ ಇಲ್ಲ ಅಂತ ಇವನು, ಇದ್ದವಂತಲ್ಲ ನಮ್ಮ ಚಿಕ್ಕಪ್ಪನೂ ಹೇಳ್ದ ಅಂತ ಅವಳು. ಹಳೆ ಫರ್ನಿಚರು ಅಂದ್ರೆ ನಿಮ್ಮ ಅಪ್ಪ ಅವ ಅಂತ ಅವಳು ಹೇಳ್ತಿರೋದು ಇವನಿಗೆ ಅರ್ಥವೇ ಆಯ್ತಿಲ್ಲ ಪಾಪ.
ಹಳೆ ಫರ್ನಿಚರ್ ಇದು, ಹೊಸ ಸೋಫಾ ಸೆಟ್ ಅಂತಿದು, ಅವ್ರು ಹಳೆ ಫರ್ನಿಚರು. ಇವಳನ್ನ ಸೊಸೆ ಅಂತ, ಅಯ್ಯೋ ನಾನು ಸೊಸೆಗೆ ಅಂತ 100 ಗ್ರಾಮ್ ಬಂಗಾರ ಮಾಡ್ಸ್ಕ ಕೂತರಲ್ಲ ಪಾಪ, ಅವ್ರು ಹಳೆ ಫರ್ನಿಚರು, ಇವಳು ಹೊಸ ಸೋಫಾ ಸೆಟ್ಟು. ಸದ್ಯ ಅವರು 60-70 ಆದ್ಮೇಲೆ ಹಳೆ ಫರ್ನಿಚರ್ ಆಯ್ತವ್ರೆ, ನಿನ್ನ 45ಕ್ಕೆ ಆಗೋಯ್ತೆ ಹಳೆ ಫರ್ನಿಚರ್. ಆಲೋಚಿಸಿ ಮಾತಾಡಬೇಕು. ಹಿರಿತನಕ್ಕೆ ಗೌರವ ಇಲ್ಲ. ವಸುದೈವ ಕುಟುಂಬಕಂ ಅಂತಾರೆ, ಪರಸ್ಪರ ಗೌರವ ಇಲ್ಲದೆ ಯಾವ್ದು ಬಾಳಿದು? ಹೋದ್ ಸೊಸೆಯಲ್ಲಿ ನನ್ನ ಮಗಳು ಒಂದು ಕಾಲದಲ್ಲಿ ಹೆಣ್ಣು ನೋಡ್ಬೇಕಾದ್ರೆ ಅಡುಗೆ ಮಾಡಕ್ ಬರ್ತದವ, ರಂಗೋಲಿ ಎಲ್ಲ ಹಾಕ್ತೀಯಾ, ಮನೆ ಕೆಲಸ ಎಲ್ಲ ಮಾಡ್ತೀಯಾ ಎಲ್ಲ ಕೇಳೋರು. ಈಗ ಒಯ್ತಿದಂಗೆ ಅಂತಾರೆ, ನಮ್ಮ ಹುಡುಗಿಗೆ ಅಡುಗೆ ಮಾಡಕ್ ಬರಲ್ಲ ಅಂತಾರೆ. ನಾನೇ ಮಾಡ್ಕತೀನಿ ಬಿಡವ ಅನ್ಬೇಕು ಇವಳು, ಇಲ್ಲರ ಎಣ್ಣೆ ಸಿಗೋದಿಲ್ವಲ್ಲ, ನಾನೇ ಮಾಡ್ತೀನಿ ಬಿಡು ನೆರವಾಗ ಅಂತಾರೆ. ಏನು ಕಲ್ಸಿಲ್ಲ ನಾವು, ನಮ್ಮ ಹುಡುಗಿನ ಭಾಳ ಚೆನ್ನಾಗಿ ಸಾಕೀವಿ. ಅಲ್ಲ ರೀ, ಹುಡುಗಿ ಹುಡುಗಿ ಹೆಂಗೆ ಇರ್ತದ ಜೀವಮಾನ್ಪುರ? ಗೃಹಸ್ಥೆ ಆಗಬೇಕು, ಶ್ರೀಮತಿ ಆಗಬೇಕು, ಬಾರಿ ಆಗಬೇಕು, ಆ ಮನೆಗೆ ಜ್ಯೋತಿ ಆಗಬೇಕು, ಮುಪ್ಪಾದ್ಮೇಲೆ ಮುದುಕಿ ಆಗ್ಬೇಕು. ನಿಮ್ಮ ಹುಡುಗಿ ಹುಡುಗಿ ಹೆಂಗೆ ಇರ್ತಾಳ? ಅದೇನು ಮಾತು ಅಂತ ಆಡೋರು. ಭಾಳ ಚೆನ್ನಾಗಿ ಸಾಕಿವ್ ನಾವು, ನೀವು ಹಂಗೆ ಸಾಕಿ ಸಾಕುಕ ಕರ್ಕೊಯ್ತಿರೋದು ಸಂಸಾರ ಮಾಡಲಿಕ್ಕೆ, ಆ ಮನೆ ಒಗತನ ಮಾಡಲಿಕ್ಕೆ, ಆ ಮನೆ ಬೆಳಗ್ಲಿಕ್ಕೆ ಕರ್ಕೊಯ್ತವ್ರೆ. ಮಗಳಿಗೆ ಹೇಳ್ಬೇಕಾದ್ ಸರಿಯಾಗಿ ಹೇಳಿ ಕಳಿಸಿದ್ರೆ ನೆಮ್ಮದಿಯನ್ನ ಅತ್ತೆ ಮಾವ ಕಾಣ್ಲಿಕ್ಕೆ ಸಾಧ್ಯ. ಮಗಳನ್ನ ನೀನು ಸ್ವೇಚ್ಛೆ ಹಂಗೆ ಬಾಳವ ಅಂತ ಏನಾರ ಕಳಿಸಿದ್ರೆ ಅಲ್ಲಿ ಆ ಮನೆ ನೆಮ್ಮದಿನೂ ಹಾಳು ಮಾಡ್ತಾಳೆ, ಇವ್ರಿಗೂ ರಾತ್ರಿಯಲ್ಲಿ ನಿದ್ದೆ ಬರ್ದಂಗೆ ಮಾಡ್ತಾಳೆ. ಜನಪದ ಕಾಲದಲ್ಲಿ ಒಬ್ಬ ಹೆಣ್ಮಗಳು, ಇವತ್ತೇನೋ ಕೈಗೆ ಮೊಬೈಲ್ ಸಿಕ್ಕದೆ, ಸಂಪರ್ಕ ಹತ್ರ ಆಗದೆ, ಬೆಳಗಿನ ಸಂಜೆ ಗಂಟೆ 20 ಸಲ ಫೋನ್ ಮಾಡಿ ಮಾತಾಡ್ತಾರೆ. 50 ವರ್ಷದಿಂದ ಇಲ್ಲಿಂದ 20 ಕಿಲೋಮೀಟರ್ ಮದುವೆ ಮಾಡಿಬಿಟ್ರೆ ಆ ಹೆಣ್ಮಗಳು ಅಪ್ಪ ಅವನ ಮಖ ನೋಡ್ತಿದ್ದದೆ ಯಾರ್ದಾರ ಮದುವೆಯಲ್ಲಿ ಅಥವಾ ಊರು ಹಬ್ಬದಲ್ಲಿ. ಅದ್ರಲ್ಲೂ ಭದ್ರಾವತಿ ಗಂಟ ಮದುವೆ ಆಗೋಗ್ಬಿಟ್ರೆ ಬಲು ಕಷ್ಟ, ಭದ್ರಾವತಿ ಗಂಟ ಮದುವೆ ಆಗೋಗ್ಬಿಟ್ರೆ ಬಲು ಕಷ್ಟ. ಅದಕ್ಕೋಸ್ಕರ ನಾವೇನು ಅಂದರೆ ಒಗತನ ಕಲಿಸ್ಬೇಕು, ಮನೆ ಸಂಸಾರ ಕಲಿಸ್ಬೇಕು, ಬದುಕನ್ನ ಕಲಿಸ್ಬೇಕು, ಚಂದವನ್ನು ಕಲಿಸ್ಬೇಕು, ಆನಂದವನ್ನು ಕಲಿಸ್ಬೇಕು. ಎರಡು ಮನೆ ಬೆಳಗೋ ದೇವತೆ ನೀನಾಗ. ಅದಕ್ಕೆ ನಾವು ಹೇಳಿ ಕಳಿಸೋ ರೀತಿನಲ್ಲಿ ನಮ್ಮ ಮಗಳ ಬದುಕು ಆಗ್ತದೆ, ಬದುಕು ಆಗ್ತದೆ. ಆ ಬದುಕು ನಡಿಬೇಕಲ್ಲ. ಆಯ್ತು ಮಾಡಿ ಮುಗಿಸಿ, ಆಯ್ತಾ? ಇಲ್ಲ, ಆ ಬದುಕು ಚಂದ ಆಗಬೇಕಾದ್ರೆ ನಮ್ಮ ಜೀವನದಲ್ಲಿ ನಾವು ಎಲ್ಲ ಕಡೆ ಒಂದೇ ಥರ ಇರ್ಲಿಕ್ಕೆ ಆಗೋದಿಲ್ಲ. ನಮ್ಮೂರಲ್ಲಿ ನಾನು ಮಾತಾಡ್ದಂಗೆ ಪಕ್ಕದೂರಲ್ಲಿ ಮಾತಾಡೋಕ್ಕಾಗಲ್ಲ, ಅಥವಾ ಇಲ್ಲಿ ಮಾತಾಡ್ದಂಗೆ ಅರುನಹಳ್ಳಿನಲ್ಲಿ ಶ್ರವಣಬೆಳಗೊಳದಲ್ಲಿ ಮಾತಾಡಂಗಿಲ್ಲ, ಅಲ್ಲಿ ಮಾತಾಡ್ದಂಗೆ ಹಾಸನದಲ್ಲಿ ಮಾತಾಡಂಗಿಲ್ಲ, ಅಲ್ಲಿ ಮಾತಾಡ್ದಂಗೆ ತಮಿಳ್ನಾಡಿಗೆ ಹೋಗಿ ಮಾತಾಡೋಕ್ಕಾಯ್ತದ? ಭಯ ಆಗ್ತದೆ. ಮತ್ತೆ ಇನ್ನೆಂಗೆ, ಮತ್ತು ನನ್ನ ಮಗಳು ನನ್ನ ಮನೇಲೇ ಇದ್ದಂಗೆ ಅತ್ತೆ ಮನೇಲಿ ಇದ್ದು ಬಿಡ್ತಾಳ? ಸಾಧ್ಯವಾ ಅದು? ಕಟ್ಕೊಂಡವಳು ಅವಳು ಭಾಳ ಮುಖ್ಯ, ಹೋದ್ರು ಹೋಯ್ತಾಳೆ ಅಂತ ಯಾವತ್ತೂ ಮಾತಾಡಬಾರ್ದಂತೆ ಜೀವನದಲ್ಲಿ. ಅದಕ್ಕೆ ಹೆಣ್ಮಕ್ಳು ಮನೆ ಬೆಳಗೂರಾಗಲಿ, ಬೆದರುಸರಾಗೋದು ಬೇಡ ಅಂತೇಳಿ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.